ಹರೇ ಶ್ರೀನಿವಾಸ. ಬಂದನಲ್ಲೇ ಭಾಗ್ಯನಿಧಿ ಬಂದನಲ್ಲೇ ಕೃಪಾ ಸಿಂಧು ಬಂದನಲ್ಲೇ ರಮಣಿ ನಿನ್ನ ರಮನೆಗೆ. ಬಂದನಲ್ಲೇ ರಮಣಿ ನಿನ್ನ ರಮನೆಗೆ. ಬಂದನಲ್ಲೇ ಭಾಗ್ಯನಿಧಿ ಬಂದನಲ್ಲೇ ಕೃಪಾ ಸಿಂಧು ಬಂದನಲ್ಲೇ ರಮಣಿ ನಿನ್ನ ರಮನೆಗೆ. ಬಂದನಲ್ಲೇ ರಮಣಿ ನಿನ್ನ ರಮನೆಗೆ. ನಂದಗೋಪ ಕಂದನಾಗಿ ಬೃಂದಾವನದೊಳಗಾಡಿ ಇಂದಿರಾರಮಣ ಬಂದ ಮಂದರೋದ್ಧಾರ. ನಂದಗೋಪ ಕಂದನಾಗಿ ಬೃಂದಾವನದೊಳಗಾಡಿ ಇಂದಿರಾರಮಣ ಬಂದ ಮಂದರೋದ್ಧಾರ. ಇಂದ್ರಾದಿ ಸುರರಿಗಾನಂದ ಅಭಯವಿತ್ತು, ಇಂದ್ರಾದಿ ಸುರರಿಗಾನಂದ ಅಭಯವಿತ್ತು, ಬಂದ ಸಿರಿ ಹಯವದನ ದೇವ ಕಾಣಮ್ಮ. ಬಂದ ಸಿರಿ ಹಯವದನ ದೇವ ಕಾಣಮ್ಮ. ಬಂದನಲ್ಲೇ ಭಾಗ್ಯನಿಧಿ ಬಂದನಲ್ಲೇ ಕೃಪಾ ಸಿಂಧು ಬಂದನಲ್ಲೇ ರಮಣಿ ನಿನ್ನ ರಮನೆಗೆ. ಬಂದನಲ್ಲೇ ರಮಣಿ ನಿನ್ನ ರಮನೆಗೆ. ಮುತ್ತು ಮಾಣಿಕ್ಯ ನವರತ್ನದ ಕಿರೀಟ ತೊಟ್ಟು ಸಪ್ತ ಸೂರ್ಯ ಮಂಟಪದಿ ಬರುವನ್ಯಾರಮ್ಮ. ಮುತ್ತು ಮಾಣಿಕ್ಯ ನವರತ್ನದ ಕಿರೀಟ ತೊಟ್ಟು ಸಪ್ತ ಸೂರ್ಯ ಮಂಟಪದಿ ಬರುವನ್ಯಾರಮ್ಮ. ಕತ್ತಲೆ ನಿವಾರಿಸು ಕಸ್ತೂರಿ ತಿಲಕವಿಟ್ಟು, ಕತ್ತಲೆ ನಿವಾರಿಸು ಕಸ್ತೂರಿ ತಿಲಕವಿಟ್ಟು, ಕೌಸ್ತುಭ ಹಯವದನ ದೇವ ಕಾಣಮ್ಮ. ಕೌಸ್ತುಭ ಹಯವದನ ದೇವ ಕಾಣಮ್ಮ. ಬಂದನಲ್ಲೇ ಭಾಗ್ಯನಿಧಿ ಬಂದನಲ್ಲೇ ಕೃಪಾ ಸಿಂಧು ಬಂದನಲ್ಲೇ ರಮಣಿ ನಿನ್ನ ರಮನೆಗೆ. ಬಂದನಲ್ಲೇ ರಮಣಿ ನಿನ್ನ ರಮನೆಗೆ.
ಕಾಲಲಂದುಗೆ ಕಡಗ ನೀಲದುಡುಗೆಯ ತೊಟ್ಟು ನೀಲವರ್ಣ ದೇಹದಿಂದ ಬರುವನ್ಯಾರಮ್ಮ. ಕಾಲಲಂದುಗೆ ಕಡಗ ನೀಲದುಡುಗೆಯ ತೊಟ್ಟು ನೀಲವರ್ಣ ದೇಹದಿಂದ ಬರುವನ್ಯಾರಮ್ಮ. ಸಾಲು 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 ಎಂಬ ಯತಿಗಳ ಸಂದಣಿಯಿಂದ, ಸಾಲು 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 ಎಂಬ ಯತಿಗಳ ಸಂದಣಿಯಿಂದ ಮೇಲಾಗಿ ಒಲಿದ ಹಯವದನ ಕಾಣಮ್ಮ. ಮೇಲಾಗಿ ಒಲಿದ ಹಯವದನ ಕಾಣಮ್ಮ. ಬಂದನಲ್ಲೇ ಭಾಗ್ಯನಿಧಿ ಬಂದನಲ್ಲೇ ಕೃಪಾ ಸಿಂಧು ಬಂದನಲ್ಲೇ ರಮಣಿ ನಿನ್ನ ರಮನೆಗೆ. ಬಂದನಲ್ಲೇ ರಮಣಿ ನಿನ್ನ ರಮನೆಗೆ. ಚಿನ್ನ ತುರಗ ಮಿಂಚುತ್ತ ರನ್ನ ತೊಡೆಯು ಹೊಳೆಯುತ್ತ ಉನ್ನತ ಗಾಂಭೀರ್ಯದಿಂದ ಬರುವನ್ಯಾರಮ್ಮ. ಚಿನ್ನ ತುರಗ ಮಿಂಚುತ್ತ ರನ್ನ ತೊಡೆಯು ಹೊಳೆಯುತ್ತ ಉನ್ನತ ಗಾಂಭೀರ್ಯದಿಂದ ಬರುವನ್ಯಾರಮ್ಮ. ಕನ್ನೆ ಮಹಾಲಕುಮಿಯ ಮನವ ಸೂರೆಗೊಂಡಿಹ, ಕನ್ಯೆ ಮಹಾಲಕುಮಿಯ ಮನವ ಸೂರೆಗೊಂಡಿಹ ಚೆನ್ನಿಗ ಹಯವದನ ದೇವ ಕಾಣಮ್ಮ. ಚೆನ್ನಿಗ ಹಯವದನ ದೇವ ಕಾಣಮ್ಮ. ಬಂದನಲ್ಲೇ ಭಾಗ್ಯನಿಧಿ ಬಂದನಲ್ಲೇ ಕೃಪಾ ಸಿಂಧು ಬಂದನಲ್ಲೇ ರಮಣಿ ನಿನ್ನ ರಮನೆಗೆ. ಬಂದನಲ್ಲೇ ರಮಣಿ ನಿನ್ನ ರಮನೆಗೆ. ಊರದಲ್ಲಿ ಶ್ರೀವತ್ಸ ಕೊರಳ ಕೌಸ್ತುಭಾರ ಸರಿ ಹೆಜ್ಜೆ ಕೂತ ಬರುವನ್ಯಾರಮ್ಮ. ಊರದಲ್ಲಿ ಶ್ರೀವತ್ಸ ಕೊರಳ ಕೌಸ್ತುಭಾರ ಸರಿ ಹೆಜ್ಜೆ ಕೂತ ಬರುವನ್ಯಾರಮ್ಮ. ಗುರುವಾದಿ ರಾಜರಿಗೊಲಿದು ಸೋದೆ ಪುರದಲ್ಲಿ ನಿಂದ, ಗುರುವಾದಿ ರಾಜರಿಗೊಲಿದು ಸೋದೆ ಪುರದಲ್ಲಿ ನಿಂದ ವರದ ಶ್ರೀ ಹಯವದನ ದೇವ ಕಾಣಮ್ಮ. ಗುರುವಾದಿ ರಾಜರಿಗೊಲಿದು ಸೋದೆ ಪುರದಲ್ಲಿ ನಿಂದ ವರದ ಶ್ರೀ ಹಯವದನ ದೇವ ಕಾಣಮ್ಮ. ವರದ ಶ್ರೀ ಹಯವದನ ದೇವ ಕಾಣಮ್ಮ.
ವರದ ಶ್ರೀ ಹಯವದನ ದೇವ ಕಾಣಮ್ಮ. ಬಂದನಲ್ಲೇ ಭಾಗ್ಯನಿಧಿ ಬಂದನಲ್ಲೇ ಕೃಪಾ ಸಿಂಧು ಬಂದನಲ್ಲೇ ಭಾಗ್ಯನಿಧಿ ಬಂದನಲ್ಲೇ ಕೃಪಾ ಸಿಂಧು ಬಂದನಲ್ಲೇ ರಮಣಿ ನಿನ್ನ ರಮನೆಗೆ ಬಂದನಲ್ಲೇ ರಮಣಿ ನಿನ್ನ ರಮನೆಗೆ ಬಂದನಲ್ಲೇ ರಮಣಿ ನಿನ್ನ ರಮನೆಗೆ ಬಂದನಲ್ಲೇ ರಮಣಿ ನಿನ್ನ ರಮನೆಗೆ. ಹರೇ ಶ್ರೀನಿವಾಸ.